Guys, ನಾನು ನಿಮ್ಮ Harshi, welcome to Harshi Shweta vlogs. Finally trip ಹೋಗೋದು ಕನ್ಫರ್ಮ್ ಆಗಿದೆ, ಹೋಗ್ತಾ ಇದ್ದೀವಿ.
ಏನಪ್ಪ ರೆಡಿ ಆಗಿಬಿಟ್ಟಿದ್ಯಾ? ಎಲ್ಲ ಹೊಡ್ತಾ ಇದೆಯಾ?
ಹೆಂಗಿದೆ ನನ್ನ ಔಟ್ಫಿಟ್?
ಚೆನ್ನಾಗಿಲ್ಲ ಹೇಳು, ಪರವಾಗಿಲ್ಲ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರಕ್ಕ?
ಪರವಾಗಿಲ್ಲ.
ಟ್ರಿಪ್ ಹೋಗ್ತಾ ಇದ್ದೀವಿ, ನೀನು ಇದೆಯಾ ನನ್ನ ಟ್ರಿಪ್ಪಲ್ಲಿ?
ಹಾಂ.
ಎಲ್ಲಿ ಹೋಗ್ತಾ ಇದೀವಿ ಅಂತ ರಿವೀಲ್ ಮಾಡೋದು ಬೇಡ, ಹೋದ್ಮೇಲೆ ರಿವೀಲ್ ಮಾಡೋಣ. ಹೋಗ್ತಾ ಹಾಗೆ ಎಲ್ಲ ವ್ಲಾಗ್ ಮಾಡೋಣ.
ಓಕೆ.
ಹಾಂ, ಬನ್ನಿ ಹೋಗೋಣ. ಸೊ ಗೈಸ್, ಇವಾಗ ನಾವು ಎಲ್ಲಿದ್ದೀವಿ ನೋಡಿ, ಶೆಲ್ಲಲ್ಲಿದ್ದೀವಿ. ಫ್ಯೂಲಿಂಗ್ ಆಗ್ತಾ ಇದೆ ಕರೆಕ್ಟಾಗಿ. ಫ್ಯೂಲಿಂಗ್ ಆಗಿ ಮುಗಿಸ್ಕೊಂಡು ಇನ್ನು ಹೊರಟ್ಬಿಡೋದೇ ಟ್ರಿಪ್ಗೆ. ಆಗಿಲ್ವಾ? ಆಯ್ತಾ? ಕೊಡು ಫೋನ್, ಕೊಡು ಫೋನ್ ಕೊಡು. ಇಷ್ಟೊತ್ತಲ್ಲೂ ಮೆಟ್ರೋ ಓಡಾಡುತ್ತಾ?
ನೀನು ಹಾಡಾಕೋ ಫಸ್ಟ್ ಸುಮ್ಮನೆ.
ಆಗ್ತೀನಿ ಇವಾಗ ನೆಕ್ಸ್ಟು.
ಇದು
ಸೊ ಗೈಸ್, ಎಲ್ಲಿ ಹೋಗ್ತಿದ್ದೀರಾ? ಇವನು ಗೊತ್ತು ತಾನೇ ಆದಿ, ಇವನು ನವನೀತ್.
ಹಾಯ್.
ಮಾನ್ವಿ ನೋಡಿ, ಯಾವ ಚಿಕ್ಕಂಟವ್ರ ಸೈಡಲ್ಲಿ.
ಇವನು ಇಂಟ್ರಡ್ಯೂಸ್ ಮಾಡಪ್ಪ.
ಇವರು ನ್ಯೂ ಕಮರ್ ನಮ್ಮ ಗ್ಯಾಂಗಿಗೆ. ಯಾರು ನೀವು? ನಿಮ್ಮ ಹೆಸರಲ್ಲಿ?
ಶ್ರೀಕರ್.
ಶ್ರೀಕರ್ ಅಂತ, ಆದಿ ಅವ್ರ ಕಸಿನ್ ಇವರು.
ನನ್ನ ತಮ್ಮ ಇವನು.
ಹಾಂ, ಇದೇ ಫಸ್ಟ್ ಟೈಮ್ ಅನ್ಸುತ್ತೆ ನೋಡ್ತಾ ಇರೋದು ಅವ್ರನ್ನ. ಇಂಟ್ರೊಡ್ಯೂಸ್ ಮಾಡಿಸಿರ್ಲಿಲ್ಲ ಇದುವರೆಗೂ, ಇದೇ ಫಸ್ಟ್ ಟೈಮ್ ಮಾಡಿರೋದು ಅವ್ರನ್ನ. ಓಕೆ, ಗೊರಗುಂಟೆ ಪಾಳ್ಯಲ್ಲಿ ಹೆಂಗಿದೆ ನೋಡಿ ಗಾಯ್ಸ್. ಎಷ್ಟು ಇವಾಗ ಟೈಮು ಎಷ್ಟಿರುತ್ತೆ?
5:30.
ಇನ್ನೂ 5:30, 5:30. ಇನ್ನು 5:30ಯಲ್ಲೇ ಯಾವ ರೇಂಜಲ್ಲಿ ಟ್ರಾಫಿಕ್ ಇದೆ ನೋಡಿ. ಹೊಡೆದಾಡ್ತಿದ್ದಾರೆ
ಮಳೆ ಬೇರೆ ಬಂತ.
ಹೊಡೆದಾಡ್ತಿದ್ದಾರೆ, ಮಳೆ ಬೇರೆ ಬರ್ತಾಯಿದೆ ಅದರಲ್ಲಿ. ಆ್ಯಂಡ್ 5 ಗಂಟೆಯಲ್ಲೇ ಮೆಟ್ರೋ ಓಡಾಡಿದೆ ಅಂತ ನಂಗೆ ಗೊತ್ತೇ ಇರಲಿಲ್ಲ, ಇವತ್ತೇ ನೋಡಿ ಫಸ್ಟ್ ನಾನು. ಬೇಗ ಇದ್ರೆ ಹೆಂಗೆ ಆಗುತ್ತಾ? ಇಲ್ಲಿ ಡೈಲಾಗ್ ಹೊಡಿತಾವನೆ. ಏನ್ರಿ ಟ್ರಾಫಿಕ್ಕು ಇನ್ನ? ಸೊ ಗಾಯ್ಸ್, ಯಾವ ರೇಂಜಲ್ಲಿ ಟ್ರಾಫಿಕ್ ಆಗಿದೆ ಅಂದರೆ ಹೇಳೋಕ್ಕಾಗ್ತಿಲ್ಲ. ಗೊರಗುಂಟೆಪಾಳ್ಯದಲ್ಲಿ ಏನೋ ಗಾಡಿ ಬ್ರೇಕ್ ಡೌನ್ ಆಗಿದೆ ಅನಿಸುತ್ತೆ, ಈ ರೇಂಜಲ್ಲಿ ಬ್ಲಾಕ್ ಆಗಿದೆ ಎಲ್ಲ. ಅಣ್ಣ ಏನಾಗಿದೆ? ಕ್ಯಾವ?
मालूम नहीं क्या हुआ।
ಓಕೆ, ಯಾರೋ ಸಿಕ್ಕರು ಕೇಳ್ಬಿಟ್ಟೆ, ಅವ್ರಿಗೆ ಕನ್ನಡನೇ ಬರಲ್ಲ. ಏನಾಗಿದೆ? ಏನಾಗಿದೆ?
ಏನು ಗಾಡಿಗಳು ಬ್ಲಾಕ್ ಆಗಿಬಿಟ್ಟಿದೆ ಅಂತ, ಅರ್ಧ ಗಂಟೆ ಆಯ್ತಂತೆ.
ಓ, ಬ್ಲಾಕ್ ಆಗಿದೆ. Okay, thank you. ಇವ್ರು ಎಲ್ಲಿಂದ ಬಂದ್ರಿಂದ ಗುರು?
ಆ ಕಡೆ ಜಾಗ ಇಲ್ಲ.
ಹಾಂ, ಹೋಗೋ ಬ್ಲಾಕ್ ಫುಲ್ಲು ಬ್ಲಾಕ್ ಆಗಿಬಿಟ್ಟಿದೆ, ಹೋಗೋಕ್ಕಾಗಲ್ಲ. ಹಾಂ, ಇಲ್ಲಿಗೆ ಹೋಗ್ಬೇಕು.
ಸೊ ಇಲ್ಲೇ ಹೋಗ್ಬೇಕು.
ಏನಾಗಿದೆ ಬ್ರೋ?
ಇಲ್ಲಿ 40 ಫೀಟ್ ಕಂಟೈನರ್ ಒಂದು ಸ್ಟಾಪ್ ಆಗಿದೆ, ಅದು ತಳ್ಳಕ್ಕೂ ಆಗಲ್ಲ.
ಸ್ಟಾಪ್ ಆಗಿದೆ. ಓಕೆ, ಇವಾಗ ನಾವು ಕಟ್ಟೋಡಿಲೇಬೇಕು.
ಒಂದು ವೈರೇನೋ ಕಟ್ಟಾಗ್ಬಿಟ್ಟಿದೆ, ಅದೇನಾಗಿದೆ ತಳ್ಳಕ್ಕೂ ಆಗಲ್ಲ.
ಹಾಂ ಹಾಂ, ಸೊ ಗಾಡಿ ಎದೊಳ್ತಾ ಇಲ್ಲ.
ಹಾಂ, ತಳ್ಳಕ್ಕೂ ಆಗಲ್ಲ ಮುಂದೆಗೆ
ಓಕೆ, ತಿರುಗಿಸ್ಲೇಬೇಕು ಇನ್ನು.
ಅಷ್ಟೇ.
ಅಲ್ಲೇ ತಿರ್ಸ್ಕೊಂಬಿಡೋಣ ನಾವು.
ಏ, ನೀವು ಟೂ ವೀಲರ್ ಹೋಗ್ಬೋದಾ? ಬಟ್ ಟೂ ವೀಲರ್ ಹೋಗೋಕ್ಕೂ ಪ್ರಾಬ್ಲಮ್ ಬಿಡಿ.
ಸೊ ಗಾಯ್ಸ್, ಫುಲ್ ಬ್ಲಾಕ್ ಆಗೋಗಿದೆ, ಏನು ಮಾಡೋದು ಗೊತ್ತಿಲ್ಲ. ಒಂದು ಯಾವುದೋ ಗಾಡಿ ಫುಲ್ ಫಕಪ್ ಆಗೋಗಿದೆ ಅಂತೆ, ಸಾರಿ ಏನೋ ಆಗೋಗಿದೆ ಅಂತೆ, ಹೋಗೋಕ್ಕಾಗಲ್ಲ. ಸೊ ಯೂಟರ್ನ್ ಹೊಡಿಲೇಬೇಕು. ಇಲ್ಲ, ನಾವು ಹಿಂದೆ ಇದೆ ಬಿಡಿ, ತುಂಬ ಅಲ್ಲಿಂದ ನಡ್ಕೊಂಬಂದೆ. ಹಿಂದೆ ಐತೆ ಗಾಡಿ, ಹಿಂದೆ ಫುಲ್ಲು ಹಿಂದೆ ಇದೆ. ಇನ್ನೇನು ಮಾಡೋಕ್ಕಾಗಲ್ಲ, ಹಿಂದೆ ಏನಾದರೂ ಹಾಗೆ ಖಾಲಿ ಆದರೆ ನೀವಾದರೂ ಗಾಡಿ ಎತ್ಬೋದು ಹಿಂದಕ್ಕೆ ಏನಾದರೂ. ಸೊ ಗಾಯ್ಸ್ ನೋಡಿ, ಈ ಗಾಡಿನೇ ಕೆಟ್ಟೋಗಿರೋದು. ಇದೊಂದು ಗಾಡಿ ಕೆಟ್ಟೋಗಿರೋದ್ರಿಂದ ಈ ರೇಂಜಲ್ಲಿ ಟ್ರಾಫಿಕ್ ಆಗಿದೆ. ಈ ಒಂದು ಗಾಡಿ ಎತ್ತು ಸೈಡ್ಗೆ ಹಾಕಿದ್ರೆ ಆಗುತ್ತೆ. ಗಾಡಿ ಏನೋ ಕೆಟ್ಟೆ ಹೋಗಿದೆ, ಎತ್ತಕ್ಕೆ ಆಗಲ್ಲ ಅಂತವ್ರೆ. ಏನಾಗುತ್ತೋ ಗೊತ್ತಿಲ್ಲ. ಪೊಲೀಸವರೆಲ್ಲ ಬಂದಿದ್ದಾರೆ, ಆ್ಯಕ್ಚುಲಿ ಅಲ್ಲಿದ್ದಾರೆ, ಕಾಣಿಸ್ತಾ ಇಲ್ಲ. ಇದೊಂದು ಗಾಡಿ ಮೂವ್ ಆದರೆ ಮೂವ್ ಆಗ್ಬೋದು ಇವತ್ತು. ಯಾಕೋ ಇವತ್ತು ದಿನ ಚೆನ್ನಾಗಿದೆ. ನಮ್ಮ ಗಾಡಿ ಹಿಂದೆ ಗಾಡಿಗಳು ಇಷ್ಟೆಲ್ಲ ಇದೆ, ಹೆಂಗೆ ಎತ್ತೋದು, ಏನು ಮಾಡೋದು, ಹೆಂಗೆ ಹೋಗೋದು ಏನೂ ಗೊತ್ತಿಲ್ಲ. ಇವರೆಲ್ಲ ಯೂಟರ್ನ್ ನೋಡಿದ್ರೆ ಆ್ಯಕ್ಚುಲಿ ಆಗುತ್ತೆ. ಯೂಟರ್ನ್ ಹೊಡಿತಾ ಇದ್ದಾರೆ ಆ್ಯಕ್ಚುಲಿ ಎಲ್ಲ ಸ್ವಲ್ಪ ಜನ. ಬಸ್ ವೀಲಿ ಹೊಡಿತಿದೆ, ಒಂದಲ್ಲ ಎರಡು ಆ್ಯಕ್ಚುಲಿ. ಏನೋ ಆಗಿದೆ ಅನ್ಸುತ್ತೆ. So guys, breakfast break. ಇವಾಗ ಬ್ರೇಕ್ಫಾಸ್ಟ್ ಬಂದಿದ್ದೀವಿ. ಉಡುಪಿ ಉಪಹಾರ ಅಂತ ಅಂದ್ಕೊಂಡಿದ್ದೀನಿ, ಉಡುಪಿ ಪಾರ್ಕ್ ಅಂತ ಐತೆ. ಬ್ರೇಕ್ಫಾಸ್ಟ್ ಮಾಡಿಕೊಂಡು ತಿರ್ಗಾ ಕಂಟಿನ್ಯೂ ಮಾಡಬೇಕು ಡ್ರೈವಿಂಗ್ನ. ಬ್ರೇಕ್ಫಾಸ್ಟ್ ಸ್ಟಾರ್ಟ್ ಮಾಡಿ, ಈಗ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹೋಗ್ಬೇಕು. ಕ್ರೌಡ್ ನೋಡ್ರೆ ಹತ್ಕೊಂಬಿಡೋಕೆ ಅನಿಸ್ತಾ ಇದೆ, ಅಷ್ಟು ಕ್ರೌಡ್ ಇದೆ, ಬೇಜಾರಾಯ್ತೈತೆ. ಸ್ಟ್ರೈಟ್ ಇದ್ದಾರೆ ದೇವಸ್ಥಾನ ಇಲ್ಲ, ನಡಿ ನಡಿ ನಡಿ. So guys, finally Mantralaya reach ಆಗಿದ್ದೀವಿ. ನೋಡಿ, ನೋಡ್ಬೋದು ನೀವು, ಬಂದಿದ್ದೀವಿ. ಟ್ರಾಫಿಕ್ ಮಾತ್ರ ಹೆವಿ ಇದೆ ಆ್ಯಂಡ್ ಪಾಪ್ಯುಲೇಷನು ಜಾಸ್ತಿನೇ ಇದೆ. ಬಿಸಿಲು ಮಾತ್ರ ಹೆವಿ ಸೈಕಾಗಿದೆ, ಸೆಕೆಗೆ ಇರೋಕ್ಕಾಗ್ತಾ ಇಲ್ಲ. ಬಂದು ಫೈನಲಿ ರೀಚ್ ಆದ್ವಿ. ಗೈಸ್, ಫೈನಲಿ ಇವಾಗ ರೀಚ್ ಆಗಿದ್ದೀವಿ. ಡ್ರೆಸ್ ಚೇಂಜ್ ಮಾಡಬೇಕು, ಪಂಚೆ ಈ ಔಟ್ಫಿಟ್ಟಿಂದ ಪಂಚೆ ಶೆಲ್ಲ ಹಾಕ್ಕೊಂಡು ರೆಡಿ ಆಗಿಬಿಟ್ಟು ದೇವಸ್ಥಾನ ಹೋಗ್ಬಿಡೋಣ ಬನ್ನಿ. ಗೈಸ್, ಔಟ್ಫಿಟ್ ಚೇಂಜ್ ಆಗೋಗಿದೆ, ಎಲ್ಲರದು ಚೇಂಜ್ ಆಗೋಗಿದೆ, ನಂದು ಚೇಂಜ್ ಆಗೋಗಿದೆ ನೋಡಿ. ಸೊ ಇವಾಗ ಟೆಂಪಲ್ಗೆ ಹೋಗೋಣ ಬನ್ನಿ. ಇನ್ನೊಂದು ಸ್ವಲ್ಪ ಹೊತ್ತು ಆ್ಯಕ್ಚುಲಿ ಟೈಮ್ ಆಗೋಗಿದೆ, ಕ್ಲೋಸ್ ಮಾಡಿಬಿಡ್ತಾರೆ ಮಧ್ಯಾಹ್ನಕ್ಕೆ. ಅಷ್ಟು ಒಳಗಡೆ ಹೋಗಿ ಎಂಟ್ರಿ ಕೊಟ್ಬಿಡ್ಬೇಕು.
2ಗೆ ಕ್ಲೋಸ್ ಮಾಡ್ತಾರೆ.
2ಗೆ ಕ್ಲೋಸ್ ಮಾಡಿಬಿಡ್ತಾರಂತೆ. ಈಗಾಗಲೇ 1 ಆಗ್ತಿದೆ.
ನಾವು ಇನ್ನು ಮನೆಗೆ ಹೋಗಿರೋದು.
ಬೇಗ ಒಳಗಡೆ ಹೋಗ್ಬಿಟ್ರೆ ಪೀಸಾಗಿ ದೇವ್ರ ದರ್ಶನ ಮಾಡ್ಕೊಂಡು ಬಂದ್ಬಿಡ್ಬೋದು. ಆ್ಯಂಡ್ ಟುಡೇ ತಿರ್ಗಾ ಮನೆಗೆ ಹೋಗ್ಬೇಕು. ಮನೆಗೆ ಹೋಗೋಕ್ಕೂ ಈಸಿ ಆಗುತ್ತೆ. ಲೇಟ್ ಆಗೋದ್ರೆ ಕಷ್ಟ ಆಗುತ್ತೆ ಮನೆಗೆ ಹೋಗೋದು. Manvi sir, Manvi sir hi ಹೇಳಿ ಸರ್. ಇಡ್ಲಿ ಸರ್ ಹಾಯ್. ನೋಡಿ ದೇವಸ್ಥಾನ ಒಳಗಡೆ ಹೋಗ್ತಾ ಇದ್ದೀವಿ. ಹಿಂಗಿಂದ ಹೋಗ್ಬೋದಾ?
ಹಾಂ, ಲೆಫ್ಟ್.
ಶೋರ್ ಗಾಯ್ಸ್, ಫೈನಲಿ ದೇವಸ್ಥಾನ. ಗಾಯ್ಸ್ ಫೈನಲಿ ದೇವಸ್ಥಾನ ಒಳಗಡೆ ಹೋಗ್ತಾ ಇದ್ವಿ. ಮಾತಾಡೋದು ಕೇಳಿಸ್ತಿದೆ ಏನೋ ಗೊತ್ತಿಲ್ಲ. ದೇವಸ್ಥಾನದೊಳಗಡೆ ಎಂಟ್ರಿ ಕೊಡ್ಬೇಕು ಇವಾಗ. ಗಾಯ್ಸ್ ಫ್ಯಾನ್ ನೋಡಿ ಗಾಯ್ಸ್, ಎಷ್ಟು ದೊಡ್ಡದಾಗಿದೆ. ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು ಇಷ್ಟು ದೊಡ್ಡ ಫ್ಯಾನ್ನ. ಸಖತ್ ದೊಡ್ಡದಾಗೈತೆ ನೋಡಿ.
ಮ್ಯೂಸಿಯಂ ಪೂಜಾ ಮಂತ್ರ, ಪೂಜೆ ಐಟಮ್ಸ್ ಎಲ್ಲ ಸಿಗುತ್ತೆ.
ಇಲ್ಲಿ ಪೂಜೆ ಐಟಮ್ಸ್ ಎಲ್ಲ ನೀವು ದೇವಸ್ಥಾನದಲ್ಲೇ ತೊಗೋಬೋದು ಆ್ಯಕ್ಚುಲಿ. ನೋಡಿ ಎಲ್ಲ ಇದೆ. ಒಳಗಡೆ ಹೋಗೋಷ್ಟು ನಮಗೆ ಪೇಷನ್ಸ್ ಇಲ್ಲ ಆ್ಯಕ್ಚುಲಿ. ಇದ್ದಿದ್ರೆ ಹೋಗಿ ತೋರಿಸ್ತಾ ಇದ್ದೆ. ನೋಡಿ ಫೋಟೋಸ್ ಎಲ್ಲ ಆ್ಯಕ್ಚುಲಿ ಫೋಟೋಸ್ ತೊಗೋಬೇಕಂತೀವ್ರು, ಕೇಳೋಣ. ಇವ್ರು ಮಮ್ಮಿಗೆ ಫೋನ್ ಮಾಡಿ ಕೇಳೋಣ, ಒಂದು ಫೋಟೋ ತೊಗೋಬೇಕಂತೀವಿ.
ಅಲ್ಲಿ ಇರೋದೇ ಇಲ್ಲ ಯಾವಾಗಲೂ ಸುಮ್ಮನೆ.
ಗಾಯ್ಸ್ ಫೈನಲಿ 3 ಟೈಮ್ಸ್ ದರ್ಶನ ಮಾಡಿದ್ದೀವಿ. ಹೇಳೋದು ಕೇಳಿಸ್ತಾ ಇದೆಯೋ ಏನೋ ಗೊತ್ತಿಲ್ಲ. 3 ಟೈಮ್ಸ್ ದರ್ಶನ ಮಾಡಿದ್ದೀವಿ. 3 ಟೈಮ್ಸ್, ಲಿಟ್ರಲಿ 3 ಟೈಮ್ಸ್. ತುಂಬಾ ತುಂಬ ಪೀಸಾಗಿದೆ. ಪೀಸಾಗಿ ಹೋಗಿ ಬರ್ಬೋದು, ನೆಮ್ಮದಿನೂ ಅನ್ನಿಸ್ತು. ನೋಡೋಕೆ ಮಾತ್ರ ಸಕ್ಕತ್ತಾಗಿದೆ, ಮನಃಶಾಂತಿ ಆಗ್ತದೆ ನೋಡಿ. ಗಾಯ್ಸ್ ಇವಾಗ ಪ್ರಸಾದ ತೊಗೊಂಬರಕ್ಕೆ ಬಂದಿದ್ದೀವಿ. ಪ್ರಸಾದ ತೊಗೊಂಡು ಹೊರಡೋದೆ, ಇನ್ನೇನು ಕೆಲಸ ಇಲ್ಲ. ಕೇಳೋದು ಮಾತಾಡೋದು ಕೇಳಿಸ್ತಾ ಇದೆಯೋ ಏನೋ ಗೊತ್ತಿಲ್ಲ. ಕೇಳಿಸುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಕೇಳಿಸಿಲ್ಲ ಅಂದರೆ I am sorry. So ದೇವಸ್ಥಾನ ಮುಗ್ದಾಯಿತು. ಇವಾಗ ಇಲ್ಲಿಂದ ಡೈರೆಕ್ಟ್ ಮನೆಯೇ ಹೋಗ್ತಾ ಇಲ್ಲ, ನಾನು ಹಂಗೆ ಸ್ವಲ್ಪ ತಿನ್ಕೊಂಡು ಏನೋ ಮಾಡಿಕೊಂಡು ಬೆಂಗಳೂರಿಗೆ ಬಂದ್ಬಿಡೋದೆ. ಗೈಸ್ ನೀರೈತೆ Mantralaya ಅಲ್ಲಿ. ನಾನು ಅಲ್ಲಾಡ್ತಿಲ್ಲ, ಕಾರ್ ಅಲ್ಲಾಡ್ತಾ ಇದೆ, ಬೈಕೊಂಬೇಡಿ. ಸೊ ಗಾಯ್ಸ್ ಇವಾಗ ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ ಬಂದಿದ್ದೀವಿ. ಪಂಚಮುಖಿ ಆಂಜನೇಯ ದೇವಸ್ಥಾನ ನೋಡಿ, ಪಂಚಮುಖಿ ಆಂಜನೇಯ ದೇವಸ್ಥಾನ ಕೇಳಿಸ್ತಾ ಇದೆಯಾ? ನಾನು ಏನು ಮಾಡೋಕ್ಕಾಗ್ತಿಲ್ಲ, ಮೈಕಿಲ್ಲ, ಕೇಳಿಸ್ತಾ ಇಲ್ಲ ಅಂತ ಅನ್ಕೊತೀನಿ. ಸೊ ಇವಾಗ ಪಂಚಮುಖಿ ಆಂಜನೇಯ ದೇವಸ್ಥಾನದಲ್ಲಿ ಇದ್ದೀವಿ.
ಹಲೋ ಗಾಯ್ಸ್, ಇದು ಟ್ರಿಪ್ದು ನೆಕ್ಸ್ಟ್ ಡೇ. ಆ್ಯಕ್ಚುಲಿ ನೈಟ್ ಬಂದು ವೀಡಿಯೋ ಮಾಡೋಕ್ಕಾಗಿಲ್ಲ, ಫುಲ್ ಟಯರ್ಡ್ ಆಗಿಬಿಟ್ಟಿದೆ. ನೈಟ್ ಬರೋದೇ 12:30 ಆಗೋಗಿತ್ತು. 12:30ಗೆ ಬಂದು ಫುಲ್ ಟಯರ್ಡ್, ಡ್ರೈವಿಂಗು ಇದ್ದಿದ್ದರಿಂದ ಟಯರ್ಡ್ ಆಗಂಗೆ ಮಲ್ಕೊಂಬಿಟ್ಟೆ. ನೆನ್ನೆ ವೈಂಡ್ ಅಪ್ ಮಾಡೋಕ್ಕಾಗಿಲ್ಲ, ಇವತ್ತು ವೈಂಡ್ ಅಪ್ ಮಾಡ್ತಾಯಿದ್ದೀನಿ. ಸೊ ನಿನ್ನೆ ವಿಡಿಯೋ ಹೆಂಗಿತ್ತು ಅಂತ ಕಮೆಂಟ್ ಮಾಡಿ, ಚೆನ್ನಾಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಬಾಯ್.